ಅಂಗವಿಕಲರ ನೆರವಿಗೆ ಅಧಿಕಾರಿಗಳು ಪ್ರಾಮಾಣಿಕ ಸೇವೆ ಸಲ್ಲಿಸಿ-ರಾಜ್ಯ ಆಯುಕ್ತ ದಾಸ್ ಸೂರ್ಯವಂಶಿ. ಹೌದು, ಅಂಗವಿಕಲರ ನೆರವಿಗೆ ಅಧಿಕಾರಿಗಳು ಹೆಚ್ಚಿನ ಕಾಳಜಿ ವಹಿಸಿ ಪ್ರಾಮಾಣಿಕ ಸೇವೆ ನೀಡುವಂತೆ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮದ ರಾಜ್ಯ ಆಯುಕ್ತರಾದ ದಾಸ್ ಸೂರ್ಯವಂಶಿ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಜರುಗಿದ ವಿವಿಧ ಇಲಾಖೆಗಳಲ್ಲಿ ವಿಕಲಚೇತನರ ಪುನರ್ವಸತಿ ಕುರಿತ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸರ್ಕಾರದ ಆದೇಶದಂತೆ ಎಲ್ಲ ಇಲಾಖೆಗಳ ಶೇಕಡ ಐದರಷ್ಟು ಅನುದಾನ ಕಡ್ಡಾಯವಾಗಿ ಅಂಗವಿಕಲರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ವ್ಯಯಿಸಬೇಕೆಂದು ತಿಳಿಸಿದ ಅವರು, ಶಿಕ್ಷಣ, ಆರೋಗ್ಯ ಹಾಗೂ ಉದ್ಯೋಗದಲ್ಲಿಯೂ ಸಹ ಶೇಕಡ ಐದರಷ್ಟು ಮೀಸಲಿಡತಕ್ಕದ್ದಂತ ತಿಳಿಸಿದರು. ಅಧಿಕಾರಿಗಳು ಅಂಗವಿಕಲರಿಗೆ ನಿರಾಸಕ್ತಿ ತೋರದೆ ಅಲೆದಾಡಿಸದೆ ಸಮಸ್ಯೆಗಳನ್ನ ಪರಿಹರಿಸಬೇಕೆಂದ್ರು. ಒಟ್ಟು ಇಪ್ಪತ್ತೊಂದು ತರಹದ ವಿವಿಧ ಅಂಗವಿಕಲತೆಯನ್ನ ಗುರುತಿಸಲಾಗಿದೆ. ಅಧಿಕಾರಿಗಳು ಅಂಗವಿಕಲರಿಗೆ ದಾರಿ ದೀಪವಾಗಬೇಕೆಂದ್ರು. ರಾಜ್ಯದ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಏಳು ಸಾವಿರ ಅಂಗವಿಕಲರು ನೇಮಕವಾಗಿರುವುದು ದಾಖಲೆಯಾಗಿದೆ. ಪ್ರತಿ ವರ್ಷ ಐವತ್ತು ಸಾವಿರವರೆಗೆ ಚಿಕಿತ್ಸಾ ಅನುದಾನ ನೀಡಲು ಅವಕಾಶವಿದೆ ಅಂತ ತಿಳಿಸಿದರು. ಜಿಲ್ಲಾ ಅಂಗವಿಕಲರ ಅಧಿಕಾರಿಗಳು ಮಾತನಾಡಿ, ಜಿಲ್ಲೆಯಲ್ಲಿ ಒಟ್ಟು ನಲವತ್ತೆರಡು ಸಾವಿರದ ಆರುನೂರ ಮೂವತ್ತೆರಡು ಅಂಗವಿಕಲರಿದ್ದು ಎಲ್ಲರಿಗೂ ಗುರುತಿನ ಚೀಟಿಯನ್ನ ನೀಡಲಾಗಿದೆ ಎಂದರು. ಸಾರಿಗೆ ಇಲಾಖೆಯ ಬಸ್ ನಿಲ್ದಾಣದ ಮಳಿಗೆಗಳಲ್ಲಿ ಶೇಕಡ ಹತ್ತರಷ್ಟು ಅಂಗವಿಕಲರಿಗೆ ಕಡ್ಡಾಯವಾಗಿ ಮೀಸಲಾಗಿದೆ. ಕೃಷಿ ಇಲಾಖೆಯಲ್ಲಿ ಎಪ್ಪತ್ತೆಂಟು ಅಂಗವಿಕಲರಿಗೆ ಕೃಷಿಕರನ್ನ ಗುರುತಿಸಲಾಗಿದ್ದು, ತೋಟಗಾರಿಕೆ ಇಲಾಖೆಯಲ್ಲಿ ನಲವತ್ಮೂರು ಅಂಗವಿಕಲರು ವಿವಿಧ ಸೌಲಭ್ಯಗಳಿಗಾಗಿ ಅರ್ಜಿ ಸಲ್ಲಿಸಿದ್ದು, ಅವರಿಗೆ ಎಲ್ಲ ಸೌಲಭ್ಯ ನೀಡಲಾಗುವುದೆಂದು ಉಪನಿರ್ದೇಶಕ ವಿಶ್ವನಾಥ್ ಜಿಳ್ಳೆ ಅವರು ತಿಳಿಸಿದರು. Shrimantrao Inchore, N K S T four news bureau, Bidar.
In year ಒಂದ್ ಸಲ ಸ್ಕ್ರೀನ್ ಮಾಡಬೇಕು. ಅದರಲ್ಲಿ ಬಂದಂಥ ಮಕ್ಕಳು, this year mostly you might be having more than eighty thousand student in the entire district. ಅದರಲ್ಲಿ ಎಷ್ಟು ಮಕ್ಕಳಿಗೆ ಈವರೆಗೆ ಹಾಫ್ ಆಫ್ the year ಮುಗಿದಿದೆ, ಎಷ್ಟು ಮಕ್ಕಳಿಗೆ ನೀವು ತಾವು ಸ್ಕ್ರೀನಿಂಗ್ ಮಾಡಿದ್ರಿ? ಅದರಲ್ಲಿ how many children have been identified who has deformity or disability, what not?
Yes. In the year twenty three twenty four, one lakh seventy thousand nine eighty two were screened, sir.
Hmm
ಆಮೇಲೆ ಈಗ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ನಲ್ಲಿ ninety two thousand eight hundred and twenty ಮಕ್ಕಳು ಸ್ಕ್ರೀನಿಂಗ್ ಆಗಿದೆ.
ಒನ್ ಲ್ಯಾಕ್ ಮಕ್ಕಳಿದ್ದಾರೆ, but we shouldn't play with them. Their life has to be restored. ಆ ನಿಟ್ಟಿನಲ್ಲಿ ದಯವಿಟ್ಟು ಸ್ವಲ್ಪ inclusive education, social education department, health department, social welfare department, ಈಗ ನಮ್ಮ ಕ್ರೈಸ್ ಸ್ಕೂಲ್ನಲ್ಲಿ, ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ten percent reservation, that too ನಮ್ಮ bench mark disability forty percent ಇದೆ. ಯಾರು ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿದ್ದಾರೆ ಅವರಿಗೆ ಸೌಲಭ್ಯ. ಬಟ್ ಈ ಸೌಲಭ್ಯ ಈ ನಮ್ಮ ಹೊಸ ಒಂದು ಆರ್ಡರ್ ಮಾಡಿದ್ದೇವೆ, ಎಲ್ಲ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ten percent mandatory, that too twenty five percent disability ಇದ್ರೆ ಸಾಕು.
And without entrance exam. So ಎಷ್ಟು ಮಕ್ಕಳಿಗೆ ಒಳ್ಳೆ ಆಗ್ಬೋದು. ಸೊ ಅದು ಪ್ರಚಾರ ಇಲಾಖೆದವರು ಅದು ರೆಸಲ್ಯೂಷನ್ ಜಡ್ ಪಿ ಯಾವುದು ಪ್ರಪೋಸಲ್ ಸ್ಯಾಂಕ್ಷನ್ ಮಾಡ್ಕೋಬೇಕಾದ್ರೆ ಮಿನಿಮಮ್ ಟೆನ್ ಪರ್ಸೆಂಟ್ ಅಂಗವಿಕಲ ಕೊಟ್ಟಾಗೆ ಸೈನ್ ಮಾಡ್ತಾ ಇದಾರೆ ಅವರು. ನಾವು ಐದು ಪರ್ಸೆಂಟ್ ಕೊಡ ಅಂತ ಹೇಳ್ತಾ ಯೂಸ್ ಮಾಡ ಮಾಡಿ ಅಂತ ಹೇಳ್ತಾ ಇದೀವಿ. In regard the inclusive education, be serious, D D P G, please be very serious in this regard, inclusive. Otherwise give them the special training. ಯಾವ್ದಾದ್ರು ಒಂದು ಹಾಸ್ಟೆಲ್ ತಗೊಳ್ಳಿ, ಒಂದು ಮೂರು ತಿಂಗಳಲ್ಲಿ ಬ್ರೈಲ್ ಕಾನ್ಸೆಪ್ಟ್ ಕಲಿಸ್ಬಿಡಿ ಅವರಿಗೆ, ಒಂದು ಯಾರೋ ಸೈನ್ ಲ್ಯಾಂಗ್ವೇಜ್ ಎಕ್ಸ್ಪರ್ಟ್ ಕಲಿಸ್ಬಿಡಿ. Then only that will become, otherwise they will they will their future will be spoiled. ಏನು ಉಪಯೋಗ ಇಲ್ಲ. And R B S K, you have got very large responsibility in regard to the corrective surgeries, early intervention center, whereby ninety percent of the disability can be discarded very easily. ಅದಕ್ಕೆ ತಮ್ಮದು every year you have been given the very beautiful work up to zero to eighteen ವರೆಗೆ ಸ್ಕ್ರೀನ್ ಮಾಡ್ಬೇಕು ತಾವೆಲ್ಲ ಮಕ್ಕಳಿಗೆ. ಶಿಕ್ಷಣ ಇಲಾಖೆ ಇನ್ಕ್ಲೂಸಿವ್ ಎಜುಕೇಶನ್ ಮಾಡಿ, I don't have any objection, but let them achieve something in their life. Otherwise simply statistic, ತಾವು ನೈಂಟಿ ಟೂ ಥೌಸಂಡ್ ಮಕ್ಕಳು ತೋರಿಸ್ತಾ ಇದ್ದೀರಿ ನಮಗೆ ಇಡೀ ದೇಶ ರಾಜ್ಯದಲ್ಲಿ. What they are, what is happening with them?